ಈ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಈ ಎರಡು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಒಂದು ಮಿಲನವನ್ನು ಜನ ಒಪ್ಪಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಗ್ಗಟ್ಟನ್ನು ನಾವು ಇದೇ ರೀತಿ ಕಾಪಾಡಿಕೊಂಡು ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಜೈಬೇರಿ ಬಾರಿಸಿ ಕಾಂಗ್ರೆಸ್ನ ಈ ಒಂದು ಆಡಳಿತ ವಿರೋಧಿ ಅಲೆ ಏನಿದೆ ಇವತ್ತು ನಿಜವಾಗ್ಲೂ ಸಹ ಕೇವಲ ಒಂದು ವರ್ಷದಲ್ಲಿ ಯಾರಿಗಾದರೂ ಇಷ್ಟೊಂದು ವಿರೋಧ ಅಲೆ ಬಂದಿದ್ದರೆ ಅದು ಕೇವಲ ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಸ್ಥಾನಿಕ ಶಾಸಕರು ಯಾರಿದ್ದಾರೆ ಅವರ ಒಂದು ನಾನು ಏನು ಅಂತ ನನ್ನ ನನ್ನ ಹತ್ರ ಪದ ಇಲ್ಲ, ಅವರಷ್ಟು ಕೆಳಮಟ್ಟದ ಭಾಷೆ ನಮಗೆ ಬರೋದಿಲ್ಲ ಅದು. ಹಾಗಾಗಿ ಅವರ ಅವರಿಗೆ ಅವರ ಅವರ ಸವಾಲನ್ನು ಇವತ್ತು ಅವ್ರು ಯಾವ ರೀತಿ ಸ್ವೀಕರಿಸ್ತಾರೆ, ಅದಕ್ಕೇನು ಉತ್ತರ ಕೊಡ್ತಾರೆ ಅನ್ನೋದು ಅವ್ರು ಮೊದಲು ಉತ್ತರ ಕೊಟ್ಟರೆ ನಂತರ ನಾನು ಅವ್ರನ್ನ ಕೇಳ್ತೀನಿ. ನಾನು
ಸರ್, ಒಂದು ವೇಳೆ ಸವಾಲು ಒಪ್ಕೊಂಡಿರ ಅವರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನೀವು ಮುಂದಿನ ಒಂದು ರೀತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಸರ್, ಈಗ ಅವರು ಕೊಟ್ಟ ಮಾತನ್ನು ತಪ್ತಾರೆ, ಸವಾಲಿಂದ ಹಿಂಜರಿತಾರೆ ಅನ್ನೋ ಮಾತು ಅವ್ರ ಬಾಯಲ್ಲಿ ಬರಲಿ. ಆಮೇಲೆ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಇಬ್ಬರು ಒಟ್ಟಿಗೆ ಸೇರಿ ಅದಕ್ಕೆ ವಿರುದ್ಧವಾಗಿ ನಾವು ಏನು ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ನಾವು ಹೇಳ್ತೀವಿ.
ಓಕೆ.